ಪ್ರಬಲ ಸಮುದಾಯಗಳ ನಡುವೆ ದೇವರಾಜು ಅರಸು ಬೆಳೆದಿದ್ದೇ ರೋಚಕ. ಪರಿಶಿಷ್ಟ ಜಾತಿ ಪಂಗಡದವರು ಹಾಗೂ ಹಿಂದುಳಿದವರ ಪಾಲಿಗೆ ಈಗಲೂ ಅರಸು ದೇವರಾಗಿದ್ದಾರೆ. ಅವರು ತಂದಂತಹ ಯೋಜನೆಗಳು ಸಮಾಜದಲ್ಲಿ ಸಾಕಷ್ಟು ಸುಧಾರಣೆಗಳಿಗೆ ದಾರಿ ಮಾಡಿಕೊಟ್ಟಿವೆ. ಅವರ ಕ್ರಾಂತಿಕಾರಿ ಹೆಜ್ಜೆಗಳು ಬಡ ಹಾಗೂ ತುಳಿತಕ್ಕೆ ಒಳಗಾದ ಜನರಿಗೆ ಬೆಳಕಾಗಿವೆ. ಕೆಲ ರಾಜಕೀಯ ತಿಕ್ಕಾಟಗಳ ನಡುವೆ ಅರಸು ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ, ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿ ಇತಿಹಾಸದ ಪುಟಗಳಲ್ಲಿ ಗಟ್ಟಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿಯ ಹೊಸ ಶಕೆಗೆ ಪ್ರಮುಖ ಕಾರಣ ಡಿ. ದೇವರಾಜ ಅರಸು. ಪ್ರತಿ ಮನೆಯಲ್ಲೂ ವಿದ್ಯುತ್ ಬಲ್ಬ್ ಹೊಂದುವ ಯೋಜನೆಯನ್ನ ಜಾರಿಗೆ ತಂದಿರ್ತಾರೆ. ಎಲೆಕ್ಟ್ರಾನಿಕ್ ಸಿಟಿಯನ್ನ ಅಭಿವೃದ್ಧಿಪಡಿಸಲು ದೇವರಾಜ ಅರಸ್ ಅವರು ಬೆಂಬಲವನ್ನ ಸೂಚನೆ ಮಾಡ್ತಾರೆ. 1976ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಈ ಆರಂಭಿಕ ಬೀಜ ಬಿತ್ತನೆ ಎಲೆಕ್ಟ್ರಾನಿಕ್ ಸಿಟಿಗೆ ಅಡಿಪಾಯ ಹಾಕಿತ್ತು. ಅವರು ಮುಖ್ಯಮಂತ್ರಿಯಾಗಿದ್ದಾಗ ಸಂದರ್ಭದಲ್ಲಿ ರೈತರಿಗೆ ಅನೇಕ ಸಹಾಯವನ್ನ ಮಾಡಿರ್ತಾರೆ. 70ರ ದಶಕದಲ್ಲೇ ಅಹಿಂದ ವರ್ಗಗಳಿಗೆ ಗಟ್ಟಿನೆಲೆ. ಪ್ರಬಲ ಸಮುದಾಯಗಳ ನಡುವೆ ದೇವರಾಜು ಅರಸು ಬೆಳೆದಿದ್ದೇ ರೋಚಕ. ಸರ್ಕಾರದ ಆಡಳಿತ ಹೇಗಿರಬೇಕು ಎಂಬ ಪ್ರಶ್ನೆ ಬಂದಾಗ ರಾಜ್ಯದಲ್ಲಿ ಒಂದು ದೊಡ್ಡ ಎಕ್ಸಾಂಪಲ್ ಆಗಿ ನಿಲ್ಲುವಂತಹ ರಾಜಕಾರಣಿ ಡಿ. ದೇವರಾಜ ಅರಸು. ಪರಿಶಿಷ್ಟ ಜಾತಿ ಪಂಗಡದವರು ಹಾಗೂ ಹಿಂದುಳಿದವರ ಪಾಲಿಗೆ ಈಗಲೂ ಅರಸು ದೇವರಾಗಿದ್ದಾರೆ. ಕರ್ನಾಟಕದಲ್ಲಿ ಇಂದಿಗೂ ಅವರ ಆಡಳಿತದ ಗುಣಗಾನ ನಡೆಯುತ್ತಲೇ ಇರುತ್ತೆ. ಎಲ್ಲ ಪಕ್ಷಗಳ ನಾಯಕರು ಕೂಡ ಅರಸು ರಾಜಕಾರಣವನ್ನ ಹಾಗೂ ಅವರ ಆಡಳಿತ ವೈಖರಿಯನ್ನ ಮೆಚ್ಚುತ್ತಾರೆ. ಅವರು ತಂದಂತಹ ಯೋಜನೆಗಳು ಸಮಾಜದಲ್ಲಿ ಸಾಕಷ್ಟು ಸುಧಾರಣೆಗಳಿಗೆ ದಾರಿ ಮಾಡಿಕೊಟ್ಟಿವೆ. ಅವರ ಕ್ರಾಂತಿಕಾರಿ ಹೆಜ್ಜೆಗಳು ಬಡ ಹಾಗೂ ತುಳಿತಕ್ಕೆ ಒಳಗಾದ ಜನರಿಗೆ ಬೆಳಕಾಗಿವೆ. ಹೀಗಾಗಿಯೇ ದೇವರಾಜ ಅರಸು ಇಂದಿಗೂ ಎಂದೆಂದಿಗೂ ಮಾದರಿಯಾಗಿದ್ದಾರೆ. ಅಷ್ಟಕ್ಕೂ ಹಿಂದುಳಿದ ವರ್ಗದಿಂದ ಬಂದು ಇಷ್ಟು ದೊಡ್ಡ ಮಟ್ಟಕ್ಕೆ ಏರಿದ್ದ ದೇವರಾಜ ಅರಸು ಅವರ ಹಿನ್ನೆಲೆ ಏನು? ಅವರು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯೋದಕ್ಕೆ ಏನು ಕಾರಣ? ದೇವರಾಜ ಅರಸು ಅವರನ್ನ ಜನ ಇಂದಿಗೂ ಕೂಡ ಕೊಂಡಾಡುವುದಕ್ಕೆ ಏನ್ ರೀಸನ್? ಬನ್ನಿ ನೋಡೋಣ. ದೇವರಾಜ ಅರಸು ಅವರನ್ನು ಪರಿಶಿಷ್ಟ ಜಾತಿ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಹರಿಕಾರ ಎಂದೇ ಕರೆಯಲಾಗ್ತಾ ಇತ್ತು. ಅವರು 2 ಬಾರಿ ಮುಖ್ಯಮಂತ್ರಿಯಾಗಿದ್ರು. ಆ ಸಮಯದಲ್ಲಿ ಅರಸು ಅವರು ಹಲವಾರು ಕ್ರಾಂತಿಕಾರಿ ಬದಲಾವಣೆಗಳನ್ನ ಕರ್ನಾಟಕದಲ್ಲಿ ಜಾರಿ ಮಾಡಿದ್ದಾರೆ. ಅದರಲ್ಲೂ ಕೂಡ ಹಿಂದುಳಿದವರು, ಶೋಷಿತರ ಪಾಲಿಗೆ ಅರಸು ಅವರು ಚಾಂಪಿಯನ್ ಅಂತ ಅನ್ಸ್ಕೊಂಡಿದ್ದಾರೆ. ಕೊನೆಗೆ ಅವರ ಆರಾಧ್ಯ ದೈವವೇ ಆಗೋಗಿದ್ದಾರೆ.
ಸ್ವತಂತ್ರ ಭಾರತದ ಮೊದಲ ಚುನಾವಣೆಯಲ್ಲಿ ಶಾಸಕರಾಗಿ ಆಯ್ಕೆಯಾದ ದೇವರಾಜ ಅರಸು ಅವರು 1972ರಲ್ಲಿ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗ್ತಾರೆ. ಅವರು 1972ರ ಮಾರ್ಚ್ 20ರಿಂದ 1980ರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿರ್ತಾರೆ. ಇದರ ಮಧ್ಯೆ 1977ರಲ್ಲಿ ಕೆಲಕಾಲ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಏರ್ಪಟ್ಟಿತ್ತು. ಕೆಲ ರಾಜಕೀಯ ತಿಕ್ಕಾಟಗಳ ನಡುವೆ ಅರಸು ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿ, ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿ ಇತಿಹಾಸದ ಪುಟಗಳಲ್ಲಿ ಗಟ್ಟಿಯಾಗಿ ಗುರುತಿಸಲ್ಪಟ್ಟಿದ್ದಾರೆ. ಉಳುವವನೇ ಭೂಮಿಯ ಒಡೆಯ ಎಂಬ ಮಂತ್ರ ಜಪಿಸ್ತಾರೆ. ಆಗ ರಾಜ್ಯದಲ್ಲಿ ಜಮೀನ್ದಾರಿ ಪದ್ಧತಿ ಜಾರಿಯಲ್ಲಿತ್ತು. ಜಮೀನ್ದಾರರು ನೂರಾರು ಎಕರೆ ಭೂಮಿ ಹೊಂದಿರ್ತಾರೆ. ಅವರ ಜಮೀನಿನಲ್ಲಿ ಉಳಿದವರೆಲ್ಲ ಉಳುಮೆ ಮಾಡಬೇಕಾಗಿತ್ತು. ಆದರೆ ಅರಸು ಅವರು ಜಾರಿಗೆ ತಂದಂತಹ ಭೂ ಸುಧಾರಣಾ ಕಾಯ್ದೆ ರಾಜ್ಯದ ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ಸಮುದಾಯಗಳಿಗೆ ಸೇರಿದ ಅನೇಕರಿಗೆ ಭೂಮಿ ದಕ್ಕುವಂತೆ ಮಾಡಿತ್ತು. ಅಲ್ಲದೆ ಅಹಿಂದ ಸಮುದಾಯಗಳು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮುಖ್ಯ ವಾಹಿನಿಗೆ ಬರಲು ನೆರವು ಕೊಡುತ್ತೆ. ಹೀಗೆ ದೇವರಾಜ ಅರಸು ರಾಜ್ಯದ ಶೋಷಿತ ವರ್ಗಗಳ ಚಾಂಪಿಯನ್ ಅಂತ ಅನಿಸ್ಕೊಳ್ತಾರೆ ಮತ್ತು ಅದಕ್ಕೆ ಪೂರಕವಾದ ಕೆಲಸಗಳನ್ನು ಅವರು ಮಾಡುತ್ತಾ ಹೋಗಿರ್ತಾರೆ. ಡಿ. ದೇವರಾಜ ಅರಸು ಅವರು ಆಗಸ್ಟ್ 20, 1915ರಂದು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕಲ್ಲಹಳ್ಳಿಯಲ್ಲಿ ಜನಿಸ್ತಾರೆ. ಇವರ ತಂದೆ ದೇವರಾಜ ಅರಸ್ ಮತ್ತು ತಾಯಿ ದೇವಿರಮ್ಮ ಅಮ್ಮಣ್ಣಿ. ದೇವರಾಜ ಅರಸ್ ಅವರ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯನ್ನ ಮೈಸೂರಿನ ಉರ್ಸ್ ಬೋರ್ಡಿಂಗ್ ಶಾಲೆಯಲ್ಲಿ ಪಡೀತಾರೆ. ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ BSc ಅಧ್ಯಯನ ಮಾಡಿರ್ತಾರೆ. ಶಿಕ್ಷಣವನ್ನ ಪೂರ್ಣಗೊಳಿಸಿದ ನಂತರ ಕಲ್ಲಹಳ್ಳಿಗೆ ಹಿಂದಿರುಗಿದ ಅರಸು ಅವರು ಕೃಷಿಯಲ್ಲಿ ತೊಡಗಿಕೊಳ್ತಾರೆ. ಆದರೆ ಸ್ವಭಾವತಃ ನಾಯಕತ್ವದ ಗುಣವನ್ನ ಹೊಂದಿದ್ದಂತಹ ಅರಸ್ ನಂತರದ ದಿನಗಳಲ್ಲಿ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡ್ತಾರೆ. ದೇವರಾಜ ಅರಸ್ ಅವರು 1952ರಲ್ಲಿ ಸ್ವಾತಂತ್ರ್ಯ ಪಡೆದ ನಂತರ ದೇಶದಲ್ಲಿ ನಡೆದಂತಹ ಮೊದಲ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮೂಲಕ ರಾಜಕೀಯಕ್ಕೆ ಪ್ರವೇಶಿಸ್ತಾರೆ. ಈ ಸಮಯದಲ್ಲಿ ಮಹಾರಾಜರು ಇನ್ನೂ ಮೈಸೂರಿನಲ್ಲಿ ರಾಜ್ಯದ ಮುಖ್ಯಸ್ಥರಾಗಿರ್ತಾರೆ. ನಂತರ ಸತತ 10 ವರ್ಷ ಶಾಸಕರಾಗಿ ಆಯ್ಕೆಯಾದಂತಹ ಅರಸು ಅವರು 1972ರ ಮಾರ್ಚ್ 20ರಿಂದ 1977ರ ಡಿಸೆಂಬರ್ 31ರವರೆಗೆ ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿಯಾಗಿರ್ತಾರೆ. ಅನಂತರ ಕೆಲಕಾಲ ರಾಷ್ಟ್ರಪತಿ ಆಳ್ವಿಕೆ ಏರ್ಪಟ್ಟಿತ್ತು. ಇದಾದ ಮೇಲೆ 1978ರ ಫೆಬ್ರವರಿ 28ರಂದು ಎರಡನೇ ಬಾರಿಗೆ ಸಿಎಂ ಹುದ್ದೆಗೇರಿದಂತಹ ದೇವರಾಜ ಅರಸು ಅವರು 1980 ಜನವರಿ 7ರವರೆಗೆ ಅಧಿಕಾರವನ್ನು ನಡೆಸ್ತಾರೆ.
ಇದಾದ ಮೇಲೆ 1978ರ ಫೆಬ್ರವರಿ 28ರಂದು ಎರಡನೇ ಬಾರಿಗೆ ಸಿಎಂ ಹುದ್ದೆಗೇರಿದಂತಹ ದೇವರಾಜ ಅರಸು ಅವರು 1980 ಜನವರಿ 7ರವರೆಗೆ ಅಧಿಕಾರ ನಡೆಸುತ್ತಾರೆ. 1972ರ ಚುನಾವಣೆಯಲ್ಲಿ ಅರಸು ಅವರು 133 ಕ್ಷೇತ್ರಗಳಲ್ಲಿ ದಲಿತರು, ಹಿಂದುಳಿದ ವರ್ಗದವರು ಹಾಗೂ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡ್ತಾರೆ. ಇದರಲ್ಲಿ 92 ಅಭ್ಯರ್ಥಿಗಳು ಗೆಲುವು ಸಾಧಿಸಿ ವಿಧಾನಸಭೆಯ ಪ್ರವೇಶ ಮಾಡ್ತಾರೆ. ಆ ಮೂಲಕ ಅಹಿಂದ ರಾಜಕಾರಣಕ್ಕೆ ಮುನ್ನುಡಿ ಬರೀತಾರೆ ದೇವರಾಜ ಅರಸು. ಅಂದಹಾಗೆ ದೇವರಾಜ ಅರಸು ಸಿಎಂ ಆಗುವ ಮುಂಚಿನ ದಿನಗಳಲ್ಲಿ ನಿಜಲಿಂಗಪ್ಪ ಅವರಿಗೂ ಅಂದಿನ ಕಾಂಗ್ರೆಸ್ ಅಧಿನಾಯಕಿ ಇಂದಿರಾ ಗಾಂಧಿ ಅವರಿಗೂ ಆಗ್ತಾ ಇರಲಿಲ್ಲ. ಅದಾಗಲೇ ರಾಷ್ಟ್ರ ರಾಜಕೀಯದ ಪಡಸಾಲೆಯ ತಲುಪಿದಂತಹ ನಿಜಲಿಂಗಪ್ಪ ಅವರು ಇಂದಿರಾ ವಿರೋಧಿ ಪಾಳೆಯದಲ್ಲಿದ್ದರು. ಹೀಗಾಗಿ ಅವತ್ತು ಕರ್ನಾಟಕದಲ್ಲಿ ಪರ್ಯಾಯ ನಾಯಕನಿಗಾಗಿ ಇಂದಿರಾ ಗಾಂಧಿ ಹುಡುಕ್ತಾ ಇದ್ರು. ಅದೇ ಸಂದರ್ಭದಲ್ಲಿ ದೇವರಾಜ ಅರಸರಿಗೆ ಇಲ್ಲಿ ಸರ್ಕಾರಿ ಸಂಸ್ಥೆಯೊಂದು ಫೇವರ್ ಮಾಡಿತ್ತು ಎಂಬ ರೀಸನ್ನಿಂದ ನಿಜಲಿಂಗಪ್ಪ ಅವರು ತಿರುಗಿ ಬಿದ್ದಿದ್ರು. ಹೀಗಾಗಿ ರಾಜ್ಯದಲ್ಲಿ ನಿಜಲಿಂಗಪ್ಪ ಮತ್ತು ಅರಸು ಅವರಿಗೂ ಆಗ್ತಾ ಇರಲಿಲ್ಲ. ಈ ಮಧ್ಯೆ ನಿಜಲಿಂಗಪ್ಪ ಅವರು ರಾಷ್ಟ್ರ ರಾಜಕಾರಣದಲ್ಲಿದ್ದರಿಂದ ಇಲ್ಲಿ ಅವರ ಶಿಷ್ಯರಾದ ವೀರೇಂದ್ರ ಪಾಟೀಲ್ರನ್ನ ಮುಖ್ಯಮಂತ್ರಿ ಮಾಡಲಾಗಿತ್ತು. ಯಾವಾಗ ನಿಜಲಿಂಗಪ್ಪ ನೇತೃತ್ವದ ಸಿಂಡಿಕೇಟ್ ದೊಡ್ಡ ಮಟ್ಟದಲ್ಲಿ ಇಂದಿರಾ ವಿರುದ್ಧ ತಿರುಗಿ ಬಿತ್ತು, ಆಗ ಇಂದಿರಾ ಗಾಂಧಿ ಕರ್ನಾಟಕದಲ್ಲಿ ತನ್ನ ಪರಮಾಪ್ತರನ್ನ ಸಿಎಂ ಮಾಡಲು ಬಯಸ್ತಾರೆ. ಆ ಕಡೆ ನಿಜಲಿಂಗಪ್ಪ ಮತ್ತು ಇಂದಿರಾ ಗಾಂಧಿಗೆ ಆಗ್ತಾ ಇರಲಿಲ್ಲ, ಈ ಕಡೆ ದೇವರಾಜ ಅರಸು ಮತ್ತು ನಿಜಲಿಂಗಪ್ಪ ಅವರಿಗೂ ಕೂಡ ಆಗ್ತಾ ಇರಲಿಲ್ಲ. ಹೀಗೆ ಇಂದಿರಾ ಗಾಂಧಿ ಅವರ ಕಣ್ಣಿಗೆ ಬಿದ್ದವರು ದೇವರಾಜ ಅರಸು ಮತ್ತು ಬಿಡಿ ಜತ್ತಿ. ಆದ್ರೆ ಅಷ್ಟರಲ್ಲಾಗ್ಲೇ ಬಿಡಿ ಜತ್ತಿಯವರು ಪಾಂಡಿಚೇರಿಯ ಲೆಫ್ಟಿನೆಂಟ್ ಗವರ್ನರ್ ಆಗಿರ್ತಾರೆ. ಹೀಗಾಗಿ ನಿಜಲಿಂಗಪ್ಪ ಬಣದ ವಿರುದ್ಧ ದೇವರಾಜ ಅರಸು ಅವರನ್ನ ಬೆಳೆಸಲು ಇಂದಿರಾ ಗಾಂಧಿ ನಿರ್ಧಾರ ಮಾಡ್ತಾರೆ. ಜೊತೆಗೆ ಲಿಂಗಾಯತ ಸಮುದಾಯದ ವಿಶ್ವಾಸ ಗಳಿಸಲು ಬೇಡಿ ಜತ್ತಿ ಅವರನ್ನ ಒರಿಸ್ಸಾ ಗವರ್ನರ್ ಆಗಿ ನೇಮಕ ಮಾಡುವ ಭರವಸೆ ಕೊಡ್ತಾರೆ. ಹೀಗೆ ಯುದ್ಧ ಆರಂಭವಾಗಿಯೇ ಹೋಗುತ್ತೆ. ನಿಜಲಿಂಗಪ್ಪ ಅವರದ್ದು ಆಗ ಕಾಂಗ್ರೆಸ್ ಓ ಪಕ್ಷ, ಇಂದಿರಾ ಗಾಂಧಿ ಅವರದ್ದು ಕಾಂಗ್ರೆಸ್ ಆರ್ ಪಕ್ಷ. ನಿಜಲಿಂಗಪ್ಪ ಅವರ ಜೊತೆ ಆಗ ವೀರೇಂದ್ರ ಪಾಟೀಲ್, ರಾಮಕೃಷ್ಣ ಹೆಗಡೆ, ದೇವೇಗೌಡ ಸೇರಿದಂತೆ ಪ್ರಮುಖ ನಾಯಕರಿರ್ತಾರೆ. ಇದಕ್ಕೆ ಪ್ರತಿಯಾಗಿ ದೇವರಾಜ ಅರಸು ಮತ್ತು ಬಿಡಿ ಜತ್ತಿ ಸೇರಿ ಕಾಂಗ್ರೆಸ್ ಶಾಸಕರನ್ನ ಸೆಳೀತಾರೆ. ಸಹಜವಾಗಿ ಆಗ ಇಂದಿರಾ ಗಾಂಧಿಯವರ ಪವರ್ ಜಾಸ್ತಿ ಇತ್ತು. ಆ ಸಮಯವನ್ನ ಸರಿಯಾಗಿ ಉಪಯೋಗಿಸಿಕೊಂಡ ದೇವರಾಜ ಅರಸು ರಾಜ್ಯದಲ್ಲಿ ಕಾಂಗ್ರೆಸ್ ಎಂದರೆ ಇಂದಿರಾ ಗಾಂಧಿ ಎಂಬಂತೆ ಬೆಳೆಸ್ತಾರೆ. ಇದರ ಪರಿಣಾಮವಾಗಿ ಸಿಎಂ ಹುದ್ದೆಯಿಂದ ವೀರೇಂದ್ರ ಪಾಟೀಲರು ಕೆಳಗಿಳಿತಾರೆ. ಅನಂತರ 1972ರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಅರಸು ನೇತೃತ್ವದ ಕಾಂಗ್ರೆಸ್ ರಾಜ್ಯದ ಅಧಿಕಾರ ಸೂತ್ರ ಹಿಡಿಯುತ್ತೆ.
ಈ ಸಂದರ್ಭದಲ್ಲಿ ಅರಸು ಅವರು ರಾಜ್ಯದ ಪ್ರಬಲ ಸಮುದಾಯಗಳಾದ ಲಿಂಗಾಯತ, ಒಕ್ಕಲಿಗ ವರ್ಗಗಳನ್ನ ಎದುರು ಹಾಕಿಕೊಳ್ತಾರೆ. ಹೀಗಾಗಿ ಅದರ ವಿರುದ್ಧ ಸೆಣಸಲು ಅವರು ಶೋಷಿತ ವರ್ಗಗಳ ಸೈನ್ಯವನ್ನ ಕಟ್ತಾರೆ. ಈ ವರ್ಗಗಳನ್ನ ರಾಜಕೀಯವಾಗಿ ಮುಂಚೂಣಿಗೆ ತರುವಂತಹ ಕೆಲಸ ಮಾಡ್ತಾರೆ. ಆ ಮೂಲಕ ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಿಂದುಳಿದ ಶೋಷಿತರಿಗೆ ಅನುಕೂಲವಾಗುವ ಹಲವು ಕಾರ್ಯಕ್ರಮಗಳನ್ನ ಜಾರಿಗೆ ತರ್ತಾರೆ. ಇವತ್ತು ಶೋಷಿತ ವರ್ಗದ ಕೆಲ ನಾಯಕರನ್ನ ನಾವೇ ನೋಡ್ತಾ ಇದ್ದೀವಿ. ಅವರ ಪೈಕಿ ಬಹುತೇಕರು ದೇವರಾಜ ಅರಸು ಅವರ ಪ್ರಾಡಕ್ಟ್ಗಳು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯಗಳ ಎದುರು ಸೆಣಸಲು ಅರಸು ಅವರಿಗೆ ಶೋಷಿತ ವರ್ಗಗಳ ಸೈನ್ಯ ಬೇಕಾಗಿತ್ತು. ಹೀಗಾಗಿ ರಾಜ್ಯದ ಉದ್ದಗಲಕ್ಕೂ ಶೋಷಿತ ಹಾಗೂ ಹಿಂದುಳಿದ ವರ್ಗಗಳ ನಾಯಕರನ್ನ ಹುಡುಕಿ ತರ್ತಾರೆ, ಅವರನ್ನ ಬೆಳೆಸ್ತಾರೆ. ಅಂದು ಅರಸು ಅವರು ಅಹಿಂದ ವರ್ಗಗಳ ಸಂಘಟನೆ ಹಾಗೂ ಅಹಿಂದ ವರ್ಗಗಳ ನಾಯಕರನ್ನ ಬೆಳೆಸದೆ ಹೋಗಿದ್ರೆ ಅವರು ಹೆಚ್ಚು ಕಾಲ ಸಿಎಂ ಆಗಿ ಉಳಿಯುವುದು ಕಷ್ಟವಾಗ್ತಾ ಇತ್ತು. ಆದರೆ ಅರಸು ಅವರು ತಮ್ಮ ಬುದ್ಧಿವಂತಿಕೆಯಿಂದ ಸಿಕ್ಕ ಸಂದರ್ಭವನ್ನ ಸರಿಯಾಗಿ ಬಳಸಿಕೊಳ್ತಾರೆ. ಪರಿಣಾಮವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಡವರ ಪಕ್ಷ ಎಂಬ ಸ್ಲೋಗನ್ ಸಿಗುವಂತೆ ಮಾಡ್ತಾರೆ. ಆ ಮೂಲಕ ಅರಸು ಅವರು ಶೋಷಿತ ವರ್ಗಗಳ ಚಾಂಪಿಯನ್ ಆಗಿರ್ತಾರೆ. ಹೀಗೆ ಅವರು ಮೇಲೆದ್ದು ನಿಂತಿದ್ರಿಂದಲೇ ಕರ್ನಾಟಕದಲ್ಲಿ ಪ್ರಬಲ ವಿರೋಧ ಪಕ್ಷ ತಲೆ ಎತ್ತಿ ನಿಂತಿತ್ತು. ಆ ವಿರೋಧ ಪಕ್ಷಕ್ಕೆ ಲಿಂಗಾಯತ, ಒಕ್ಕಲಿಗ ಸಮುದಾಯಗಳೇ ಬೆನ್ನೆಲುಬಾಗಿದ್ವು. ಆದರೆ ಅರಸು ತಮ್ಮ ರಾಜಕೀಯ ಲಾಭಕ್ಕಾಗಿ ಕಟ್ಟಿದಂತಹ ಶೋಷಿತ ವರ್ಗಗಳ ಸೈನ್ಯ ಎಷ್ಟು ಪ್ರಬಲವಾಗಿತ್ತೆಂದ್ರೆ 1978ರಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬರುತ್ತೆ. ಆದರೆ ಮುಂದೆ ತಮ್ಮ ಆಪ್ತರ ಚಾಡಿ ಮಾತು ಕೇಳಿ ಇಂದಿರಾ ಗಾಂಧಿಯವರು ದೇವರಾಜ ಅರಸು ಅವರ ವಿರುದ್ಧ ತಿರುಗಿ ಬೀಳ್ತಾರೆ. ಇದಕ್ಕಾಗಿ ಬಂಗಾರಪ್ಪ ಅವರನ್ನು ಕೂಡ ಬಳಸಿಕೊಳ್ಳಲಾಗಿತ್ತು. ಆದರೆ ಹೀಗೆ ಬಳಸಿಕೊಂಡು ಅರಸು ಅವರನ್ನ ಕೆಳಗಿಳಿಸಿದ ಮೇಲೆ ತಮ್ಮ ಮಗ ಸಂಜಯ್ ಗಾಂಧಿಯವರ ಮಾತು ಕೇಳಿ ಗುಂಡು ರಾಯರನ್ನ ಸಿಎಂ ಮಾಡ್ತಾರೆ. ದೇವರಾಜ ಅರಸು ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನ ನೀಡಿದ್ದಾರೆ. ಇವರಿಗೆ ದೇಶದಲ್ಲಿ ಬಡತನ ನಿರ್ಮೂಲನೆ ಮಾಡುವುದು ಮೊದಲ ಗುರಿಯಾಗಿತ್ತು. ರಾಜ್ಯದಲ್ಲಿ ಸುಧಾರಣೆ ತರಲು ಶೈಕ್ಷಣಿಕ ಹಾಗೂ ತಂತ್ರಜ್ಞಾನ ಹೊಂದಿದ ಮಂತ್ರಿಮಂಡಲವನ್ನ ರಚನೆ ಮಾಡ್ತಾರೆ. ಉಳುವವನಿಗೆ ಭೂಮಿ ಮಹತ್ತರವಾದ ಯೋಜನೆಯನ್ನ ಜಾರಿಗೆ ತರ್ತಾರೆ. 1973ರಲ್ಲಿ ಮೈಸೂರನ್ನ ಕರ್ನಾಟಕ ಎಂದು ನಾಮಕರಣ ಮಾಡ್ತಾರೆ. ಅವರ ಕಾಲದಲ್ಲಿ 16,000 ನಿರುದ್ಯೋಗಿ ಪದವೀಧರರಿಗೆ ಉದ್ಯೋಗವನ್ನ ಒದಗಿಸಿಕೊಡ್ತಾರೆ. ಇವರ ಯೋಜನೆಗಳಿಂದಾಗಿ ಕೂಲಿ ಮಾಡುವವರು ಭೂ ಮಾಲೀಕರಾಗ್ತಾರೆ. ಬಡವರು ಶ್ರೀಮಂತರ ಮಧ್ಯೆ ಅಂತರ ಕಡಿಮೆ ಆಗುತ್ತೆ. ಇದರಿಂದ ದೇಶದಲ್ಲಿ ಸಾಮಾಜಿಕ ಅಸಮಾನತೆಯನ್ನ ಕಡಿಮೆಗೊಳಿಸಲಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿಯ ಹೊಸ ಶಕೆಗೆ ಪ್ರಮುಖ ಕಾರಣ ಡಿ ದೇವರಾಜ ಅರಸು. ಪ್ರತಿ ಮನೆಯಲ್ಲೂ ವಿದ್ಯುತ್ ಬಲ್ಬ್ ಹೊಂದುವ ಯೋಜನೆಯನ್ನ ಜಾರಿಗೆ ತಂದಿರ್ತಾರೆ. ಎಲೆಕ್ಟ್ರಾನಿಕ್ ಸಿಟಿಯನ್ನ ಅಭಿವೃದ್ಧಿಪಡಿಸಲು ದೇವರಾಜ ಅರಸ್ ಅವರು ಬೆಂಬಲವನ್ನ ಸೂಚನೆ ಮಾಡ್ತಾರೆ.
1976ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಈ ಆರಂಭಿಕ ಬೀಜ ಬಿತ್ತನೆ ಎಲೆಕ್ಟ್ರಾನಿಕ್ ಸಿಟಿಗೆ ಅಡಿಪಾಯ ಹಾಕಿತ್ತು. ಅವರು ಮುಖ್ಯಮಂತ್ರಿಯಾಗಿದ್ದಾಗ ಸಂದರ್ಭದಲ್ಲಿ ರೈತರಿಗೆ ಅನೇಕ ಸಹಾಯವನ್ನ ಮಾಡಿರ್ತಾರೆ. ಅವುಗಳಲ್ಲಿ ಒಂದಾದ ಕಾಳಿ ಯೋಜನೆಯು ಹಲವಾರು ವಲಯಗಳ ವಿರೋಧದ ಮಧ್ಯೆ ಕಾರ್ಯಗತಗೊಳ್ಳುತ್ತೆ. ಇಂತಹ ಅಪ್ರತಿಮ ನಾಯಕ ಡಿ ದೇವರಾಜ ಅರಸು ಅವರು ಜೂನ್ 6, 1982ರಂದು ತಮ್ಮ 66ನೇ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಅಂದಹಾಗೆ ದೇವರಾಜ ಅರಸು ಅವರಿಗೆ ಮೂವರು ಹೆಣ್ಣು ಮಕ್ಕಳು, ಚಂದ್ರಪ್ರಭಾ ಅರಸ್, ನಾಗರತ್ನ ಅರಸ್ ಹಾಗೂ ಭಾರತಿ ಅರಸ್. ಮೊದಲ ಮಗಳು ಚಂದ್ರಪ್ರಭಾ ಅರಸ್ ತಂದೆಯಂತೆ ರಾಜ್ಯ ರಾಜಕೀಯದಲ್ಲಿ ಛಾಪು ಮೂಡಿಸಿರ್ತಾರೆ. ಅವರು ಮೈಸೂರು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಅವರನ್ನೇ ಸೋಲಿಸ್ತಾರೆ. ಅವರ ರಾಜಕೀಯ ಜೀವನದ ಬಗ್ಗೆ ತಿಳಿಯಬೇಕು ಅಂತಂದ್ರೆ ಮುಂದಿನ ಸಂಚಿಕೆಯನ್ನ ತಪ್ಪದೆ ನೋಡಿ.